ಮಾಡುವಂಥ ಮೂರ್ಖ ಸ್ಥಿತಿಗೆ ಅಲ್ಲಿಯ ನೀರಾವರಿ ಇಲಾಖೆ, ಸಂಬಂಧಪಟ್ಟ ಶಾಸಕರು ಬಹಳ ಪ್ರಮುಖ ಜವಾಬ್ದಾರಿಯನ್ನು ಹೊರಬೇಕು. ಇದು ರೈತರ ಬದುಕಿನ ಮಧ್ಯೆ.
ಕಾಂಗ್ರೆಸ್ ಪಕ್ಷದವರು ಮಾಲಿ ಜಲಾಶಯದ ಬಗ್ಗೆ ಹೋರಾಟ ಮಾಡ್ಬೇಕನ್ನೋ ಮನೋಭಾವನೆ ಇಲ್ಲ. ಕನಿಷ್ಠ ಪಕ್ಷ ಇನ್ನು ನಾನು ಟೀಕೆ ಮಾಡ್ತಾ ಇಲ್ಲ, ಬಟ್ ಏನಂದ್ರೆ ಹೋರಾಟ ಮಾಡಬೇಕಾಗಿತ್ತು, ನೀರು ಉಳಿಸೋದಕ್ಕಾಗಿ ಹೋರಾಟ ಮಾಡಬೇಕಾಗಿತ್ತು.
ಇವತ್ತು ಜನರಲ್ಲಿ, ರೈತರಲ್ಲಿ ಆಕ್ರೋಶ ಇದೆ.
ಹೌದು, ಆಕ್ರೋಶ ಅಲ್ಲ.
ಮಾಲ್ವಿ ಭಾಗದ ಜನರು ಯಾವಾಗ್ಲೂ ಕೇಳ್ತಾನೆ ಇರ್ತಾರೆ, ಗೇಟ್ ರಿಪೇರಿ ಯಾಕೆ ಮಾಡ್ತಾ ಇಲ್ಲ ನೀವು, ನಮಗೆ ಇದನ್ನ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಅವ್ರು.
ಇವತ್ತು ಆಕಳ ಹಾಲು ಕರೆಯುವಂತ ಆಕಳ ತಗೊಂಬಂದು ಹಾಲು ಕರೀಲಿಕ್ಕೆ ಚಮ್ಗಿಗೆ ನಾವು ಪರದಾಡುವಂತ ಪರಿಸ್ಥಿತಿ. ನೀರು ಬಂದಿದೆ, 4ರಿಂದ 5 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು ಗೇಟ್ ರಿಪೇರಿ ಮಾಡ್ತಕ್ಕಂಥದ್ದು.
ಅದೇನ್ ದೊಡ್ಡದಲ್ಲ ಸರ್, ಮನಸ್ಸು ಮಾಡಿದ್ರೆ ಸರ್ಕಾರ.
ಸಿದ್ದರಾಮಯ್ಯ ಸರ್ಕಾರ ಮನಸ್ಸು ಮಾಡಿದ್ರೆ.
ಮೊನ್ನೆ ಶ್ರೀ ಭೀಮಾ ನಾಯ್ಕರವರ ಪರಿಶ್ರಮದಿಂದ ಏನು 160 ಕೋಟಿ ವೆಚ್ಚದಲ್ಲಿ ಏನು ಶಾಶ್ವತವಾದಂಥ ನೀರಾವರಿ ಯೋಜನೆ ಮಾಲವಿ ಜಲಾಶಯಕ್ಕೆ ತಂದಿದ್ದರು, ಅದರ ಏನು ಉದ್ದೇಶವನ್ನು ಇವತ್ತಿನ ಶಾಸಕರು ಹಾಳು ಮಾಡ್ತಾ ಇದ್ದಾರೆ. ನಾನು ಈ ಶಾಸಕರಾದಂಥ
ಈಗ ಹೆಂಗ್ ಬಂದಿರ ಹಂಗ ಹಳಕ್ ಹರಿದು ಹೋಗ್ತಾನೆ ಐತೆ. ಈಗ ಜನರಿಗೆ
ಸುಮ್ಮನೆ ನೀರು ಹರ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಕಣ್ಣು ಮುಂದೆಲೇ ಹೋದ ಹೋಗ್ಬಿಡುತ್ತೆ.
ಹೌದು, ಈ ನಮ್ಮ ಭಾಗದ ಶಾಸಕರು ವಿಷ ಕೊಡ್ತಾರೋ ನೀರ್ ಕೊಡ್ತಾರೋ ನಮ್ಮ ನೇರವಾಗಿ ಹೇಳ್ಬೇಕು. ಅವ್ರು ವಿಷ ಕೊಟ್ಬಿಟ್ಟಪ್ಪ ಬಿಡಿ, ನಮ್ಮ ತಾವು ಜನ ಕುಡಿದು ಮಲ್ಕೊಂತಾರ. ಈಗ ನಾವ್ ಅತ್ಗ ಅಭಿಮಾನ ಆಗಿ ಅದು ಓಟ್ ಹಾಕ್ಬಿಟ್ರ ಜನ ಎಲ್ಲ.
ಆತ್ಮೀಯರೇ, ಈ ದಿನ ಹಗರಿಬೊಮ್ಮನಹಳ್ಳಿಯ ಮಾಲವಿ ಜಲಾಶಯ ಸಂಪೂರ್ಣವಾಗಿ ದುರಸ್ತಿಗೊಂಡು ಭರಮಸಾಗರದ ಕೆರೆ ಕೋಡಿ ಒಡೆದರ ಪರಿಣಾಮವಾಗಿ 1 TMCಗೂ ಹೆಚ್ಚು ನೀರು ಮಾಲವಿ ಜಲಾಶಯಕ್ಕೆ ಹರಿದು ಬಂದಿದೆ. ಕಳೆದ 7-8 ತಿಂಗಳಿಂದ ಏನು ತುಂಗಭದ್ರಾ ಜಲಾಶಯದಿಂದ ನೀರು ತರ್ತಕ್ಕಂಥ ಯೋಜನೆ ಪ್ರಾರಂಭ ಆಗಿತ್ತು, ಅದು ಕೂಡ ಸ್ಥಗಿತ ಆಯಿತು. ಮೂರನೇ ಸಾರಿ ಡ್ಯಾಮ್ ತುಂಬಿ ಖಾಲಿ ಮಾಡುವಂಥ ಮೂರ್ಖ ಸ್ಥಿತಿಗೆ ಅಲ್ಲಿಯ ನೀರಾವರಿ ಇಲಾಖೆ, ಸಂಬಂಧಪಟ್ಟ ಶಾಸಕರು ಬಹಳ ಪ್ರಮುಖ ಜವಾಬ್ದಾರಿಯನ್ನು ಹೊರಬೇಕು. ಇದು ರೈತರ ಬದುಕಿನ ಮಧ್ಯೆ ಸಂಕಷ್ಟದ ಮಧ್ಯೆ ಹೊಡೆದಾಟ ಮಾಡ್ತಕ್ಕಂಥ ಕಾಲ ಅಲ್ಲ. ಯಾಕೆ ಈ ರೀತಿಯ ತಡ ಮಾಡಿದ್ರಿ? ಯಾವ ಕಾರಣ? ಈ ಕಾರಣವನ್ನು ಜನರ ಮುಂದೆ ಸ್ಪಷ್ಟಪಡಿಸಬೇಕು. ಇಡೀ ಹಗರಿಬೊಮ್ಮನಹಳ್ಳಿಯ ಜೀವಜಲ ಅದು ಮಾಲ್ವಿ ಜಲಾಶಯ ಅಂತಂದರೆ. ಈ ಮಾಲ್ವಿ ಜಲಾಶಯಕ್ಕೆ ಈ ಆತಂಕ ಉಂಟು ಮಾಡಿರ್ತಕ್ಕಂಥ ನಿಮ್ಮ ವಿರುದ್ಧ ರೈತರು, ನಾಗರಿಕರು, ಸಮಗ್ರ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸಮಸ್ತರು ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಆಯೋಜನೆ ಮಾಡಬೇಕಾಗಿತ್ತಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಶಾಸಕರಿಗೂ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು ಕೊಡ್ತಾ ಇದ್ದೀವಿ.
ಪುರಸಭೆ ಹಗರಿಬೊಮ್ಮನಹಳ್ಳಿಯವರ ಪ್ರಕಟಣೆ. ಈ ಮೂಲಕ ಸಾರ್ವಜನಿಕರಿಗೆ ಹಾಗೂ ಹಗರಿಬೊಮ್ಮನಹಳ್ಳಿಯಲ್ಲಿ ವಾಸವಾಗಿರ್ತಕ್ಕಂಥವರಿಗೆ ತಿಳಿಸಿರುವುದೇನೆಂದರೆ, ಮಾಲಿ ಜಲಾಶಯದ ನೀರು ಹೆಚ್ಚು ಪ್ರಮಾಣ ಬಿಟ್ಟಿರುವುದರಿಂದ ತಮ್ಮ ತಮ್ಮ ಸಣ್ಣ ಮಕ್ಕಳನ್ನು ಹಗರಿ ಹಳ್ಳ ಕಡೆ ಬಿಡಬಾರದು. ಜಾಗೃತಿಯಿಂದ ತಾವುಗಳು ಹುಷಾರಾಗಿರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ವಿಪರೀತ ಮಳೆಯಾಗಿ ಜಗಳೂರಿನಲ್ಲಿ ಅನೇಕ ಕೆರೆಗಳು ಕೊಡಿಬಿದ್ದು, ಆ ಜಗಳೂರಿನ ಕೆರೆಗಳು ತುಂಬಿ ಹರಿತಿರೋದ್ರಿಂದ ಇವತ್ತು ನಮ್ಮ ಮಾಲ್ವಿ ಜಲಾಶಯಕ್ಕೆ ಅಪಾರ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ. ಆ ನೀರು ಬಂದಂಥ ನೀರನ್ನು ಸಂಗ್ರಹಿಸಿ ಇವತ್ತು ನಾವು ರೈತರಿಗೆ ಮತ್ತು ಕುಡಿಯೋ ನೀರಿಗೆ ಬಳಸಬೇಕಾಗಿತ್ತು. ಆದರೆ ಸ್ಥಳೀಯ ಶಾಸಕರಾದಂಥ ನೇಮರಾಜ್ ನಾಯ್ಕರವರ ನಿರ್ಲಕ್ಷ್ಯದಿಂದ ಇವತ್ತು ಅವರೇನು ಒಂದು ಕಾಮಗಾರಿ ಕೊಟ್ಟಿದ್ದಾರೆ, ಆ ಏನು ಮಾಲ್ವಿ ಜಲಾಶಯದ ಗೇಟ್ಗಳ ರಿಪೇರಿಗೆ ಏನು ಒಂದು ಸಂಸ್ಥೆಗೆ ಟೆಂಡರ್ ನೀಡಿದ್ದಾರೆ, ಅದು ಒಂದು ಅನುಭವ ಇಲ್ಲದಂಥ ಒಂದು ಸಂಸ್ಥೆಗೆ ಟೆಂಡರ್ ನೀಡಿರೋದ್ರಿಂದ, ಆ ಗುತ್ತಿಗೆದಾರರು ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿರೋದ್ರಿಂದ ಇವತ್ತು ಆ ಅಪಾರ ಪ್ರಮಾಣವಾದಂಥ ನೀರು ಆ ಜಲಾಶಯದಿಂದ ತಡೆಗೋಡೆಯನ್ನು ಒಡೆದು ಹೊರಗೆ ಬಂದು ಇವತ್ತು ಹಳ್ಳದ ಮೂಲಕ ಹರಿದು ಹೋಗ್ತಾ ಇದೆ. ಇದರಿಂದ ಎಷ್ಟೋ ರೈತರಿಗೆ ಏನು ಸಂಗ್ರಹ ಆಗಿ ಅಂತರ್ಜಲ ಹೆಚ್ಚಾಗಬೇಕಾಗಿತ್ತು, ಕುಡಿಯೋ ನೀರಿಗೆ ಅನುಕೂಲ ಆಗಬೇಕಾಗಿತ್ತು. ಇವತ್ತೇನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಈ ಹಿಂದಿನ ಶಾಸಕರಾಗಿದ್ದಂಥ ಸನ್ಮಾನ್ಯ ಶ್ರೀ ಭೀಮಾ ನಾಯ್ಕರವರ ಪರಿಶ್ರಮದಿಂದ ಏನು 160 ಕೋಟಿ ವೆಚ್ಚದಲ್ಲಿ ಏನು ಶಾಶ್ವತವಾದಂಥ ನೀರಾವರಿ ಯೋಜನೆ ಮಾಲವಿ ಜಲಾಶಯಕ್ಕೆ ತಂದಿದ್ದರು, ಅದರ ಏನು ಉದ್ದೇಶವನ್ನು ಇವತ್ತಿನ ಶಾಸಕರು ಹಾಳು ಮಾಡ್ತಾ ಇದ್ದಾರೆ. ನಾನು ಈ ಶಾಸಕರಾದಂಥ ಸನ್ಮಾನ್ಯ ಶ್ರೀ ನೇಮರಾಜ್ ನಾಯ್ಕ ಅವರಿಗೆ ಒತ್ತಾಯ ಮಾಡ್ತೇನೆ, ತತ್ಕ್ಷಣವೇ ಆ ನೀರು ಪೋಲಾಗಲಾರ್ದಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು, ಆ ಗುತ್ತಿಗೆದಾರನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನು ಅವೈಜ್ಞಾನಿಕವಾಗಿ ಏನು ಕಾಮಗಾರಿ ಮಾಡ್ತಾ ಇದ್ದಾರೆ ಅದರ ಹಣವನ್ನು ವಾಪಸ್ಸು ಪಡಿಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.
ಮಾಲವಿ ಜಲಾಶಯಕ್ಕೆ ಶಾಶ್ವತ ನೀರು ಬೇಕಂತ ಹೇಳ್ಬಿಟ್ಟು ಸುಮಾರು 2 ದಶಕಗಳಿಂದ ಹತ್ತಾರು ಸಂಘಟನೆಗಳು ಹೋರಾಟ ಮಾಡಿದ್ವು. ಹಗರಿಬೊಮ್ಮನಹಳ್ಳಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಹೋರಾಟ ನಡೆದವು. ಅದರೊಳಗೆ ಹಗರಿಬೊಮ್ಮನಹಳ್ಳಿ ಬಂದ್ ಕರೆ, ಪಾದಯಾತ್ರೆ, ಮಿನಿಸ್ಟ್ರಿ ಮುತ್ತಿಗೆ, ಮುಖ್ಯಮಂತ್ರಿ ಮನವಿ ಪತ್ರ, ಬೈಕ್ ರ್ಯಾಲಿ ಇವೆಲ್ಲ ನಡೆದವು. ಎಲ್ಲ ಪಕ್ಷದವರು ಹಗರಿಬೊಮ್ಮನಹಳ್ಳಿಯ ಪಕ್ಷಾತೀತವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಹಗರಿಬೊಮ್ಮನಹಳ್ಳಿಯ ದೊಡ್ಡ ಒಂದು ಕೆಲಸ. ಆ ಹೋರಾಟದಿಂದ ಇವತ್ತು ಹಗರಿಬೊಮ್ಮನಹಳ್ಳಿಗೆ 0.5 TMC ನೀರನ್ನು ಸರ್ಕಾರ ನೀಡಿದೆ. ಅದ್ರ ಜೊತೆಗೆ 149 ಕೋಟಿ ರೂಪಾಯಿಗಳನ್ನ ಹಿಂದಿನ ಸರ್ಕಾರ ನೀಡಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ 2022-23ರಲ್ಲಿ ಆ ಒಂದು ಮಾಲಿ ಜಲಾಶಯಕ್ಕೆ ನೀರು ತರುವಂತಹ ಕೆಲಸಕ್ಕೆ ಬಟನ್ ಒತ್ತಿದ್ರು. ಆದ್ರೆ ಒಂದು ದುರಂತ ಏನಂದ್ರೆ, ನಾವು 149 ಕೋಟಿ ರೂಪಾಯಿ ಹಗರಿಬೊಮ್ಮನಹಳ್ಳಿ ಮಾಲಿ ಜಲಾಶಯಕ್ಕೆ ಬಂದ್ರು ಕೂಡ ಮಾಲಿ ಜಲಾಶಯದ ಗೇಟ್ಗಳನ್ನ ರಿಪೇರಿ ಮಾಡುವಲ್ಲಿ ಆಳುವ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿದವು. ಇವತ್ತು ಆಳುವ ಸರ್ಕಾರಗಳು ಮತ್ತು ಸ್ಥಳೀಯ ಶಾಸಕರು ಇರಬಹುದು, ಇವರೆಲ್ಲರ ನಿರ್ಲಕ್ಷ್ಯದಿಂದ ಇವತ್ತು 2 ಬಾರಿ ಮಾಲಿ ಜಲಾಶಯ ತುಂಬಿದ ನಂತರ 2 ಬಾರಿ ಸತತವಾಗಿ ನೀರು, ಮತ್ತೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವಂತೆ ನದಿಯಿಂದ ನೀರು ಬರೋದು ಮತ್ತೆ ಈ ಕಡೆಯಿಂದ ನದಿಗೆ ನೀರು ಹೋಗ್ತಾ ಇರೋದು.
ಈಗ ಭರಮಸಾಗರ ಕೆರೆ ತುಂಬಿದ್ರಲ್ಲಿ ಕೊಟ್ಟೂರು ಕೆರೆ ತುಂಬಿಡುತ್ತೆ, ಕೋಡಿ ಬಿದ್ದುಬಿಡುತ್ತೆ.
ಹೌದು, ಅಲ್ಲಿಂದ ನೀರು ಬರ್ತಾ ಇದೆ, ಅತಿ ಹೆಚ್ಚಾಗಿ ಇವತ್ತು.
ಅಲ್ಲಿಂದ ನೀರು ಹೆಚ್ಚಾಗಿ ಬರ್ತಾ ಇದೆ. ಇದು ಅವ್ರ ಗಮನಕ್ಕೆ ಇರ್ಲಿಲ್ವಾ? ಮಳೆಗಾಲದಲ್ಲಿ ಜಲ್ದಿ ಸಂಗ್ರಹ ಇದನ್ನು ಗೇಟ್ ರಿಪೇರಿ ಮಾಡಿದ್ರೆ ನಾವು ಜಲಸಂಗ್ರಹ ಮಾಡ್ಕೋಬಹುದು ಅಂತೇಳಿ.
ಹೌದು, ಈಗ ನೋಡ್ರಿ, ಇವತ್ತು ಅಲ್ಲಿ ಭರಮಸಾಗರ ಕೆರೆ ತುಂಬಿದಂದ್ರೆ ಕೊಟ್ಟೂರು ಕೆರೆ ನೀರು ಬಂತು, ಅಲ್ಲಿಂದ ಸತತವಾಗಿ ನೀರು ನಮ್ಮ ಮಾಲಿ ಜಲಾಶಯಕ್ಕೆ ನೀರು ಬರ್ತಾ ಇದೆ.
ಎಸ್,
ಆ ನೀರನ್ನು ಉಳಿಸ್ಕೊಂಡಿದ್ರೆ ಇವತ್ತು ಸಾವಿರಾರು ಬೋರ್ವೆಲ್ಗಳಲ್ಲಿ ಅಂತರ್ಜಲ ವೃದ್ಧಿಯಾಗಿ ಸಾವಿರಾರು ಎಕರೆ, ಲಕ್ಷಾಂತರ ಎಕರೆ ಇವತ್ತು ರೈತರಿಗೆ ನೀರನ್ನ ಭೂಮಿಗೆ ಒಂದು ಉಣಿಸುವಂತ ಕೆಲಸ ಆಗ್ತಾ ಇತ್ತು.
ರೈತರಿಗೆ ಹೆಲ್ಪ್ ಆಗ್ತಾ ಇತ್ತು.
ಆದ್ರೆ
ಈಗ ನೋಡಿ, ನೀವು ಕೆರೆಗಳಿಗೆ ನೀರು ತುಂಬಿಸುವಂತ ಹೋರಾಟ ಮಾಡ್ತಾ ಇದ್ದಾರೆ, ಹಳ್ಳಿ ಹಳ್ಳಿಗೆ ತಿರುಗಾಡ್ತಾ ಇದ್ದಾರೆ, ಸ್ವಾಮೀಜಿಗಳೆಲ್ಲ ಬರ್ತಾ ಇದ್ದಾರೆ.
ಹೌದು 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 ಹೌದು,
ಯಾಕೆ ಮಾಡ್ತಾ ಇದ್ದಾರೆ ಹೋರಾಟ? ರೈತರಿಗೋಸ್ಕರ ಅಲ್ಲ.
ಇವತ್ತು ರೈತರಿಗಾಗಿ ಹೋರಾಟ ಮಾಡ್ತೀವಿ. ಕೆರೆಗಳು 17 ಕೆರೆ ಏನು ಶಾಶ್ವತ ನೀರು ತುಂಬಿಸುತ್ತಿದೆ.
ಮತ್ತೆ ಇಲ್ಲಿ ನೀರು ತುಂಬಿಸಿದ್ರೆ
ಆದ್ರೆ ಒಂದು ದುರಂತ ಏನಂದ್ರೆ, ಇವತ್ತು ಮಾಲವಿ ಜಲಾಶಯಕ್ಕೆ 2 ದಶಕಗಳ ಹೋರಾಟದಿಂದ ಬಂದಿರತಕ್ಕಂಥ ನೀರನ್ನ ಉಳಿಸಿಕೊಳ್ಳುವಂತ ಕೆಲಸವನ್ನ ನಮ್ಮ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ ಅನ್ನೋದೇ ನಮ್ಮ ದುರಂತದ ವಿಚಾರ ಆಗಿದೆ. ನಮ್ಮ ಹಗರಿಬೊಮ್ಮನಹಳ್ಳಿ
ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಒಂದು ವಿರೋಧ ಪಕ್ಷವರು ಸುಮ್ಮನೆ ಕುಂತ ಹಾಕೊಂಡು ಏನ್ ಕೇಳ್ತಾ ಇಲ್ಲ.
ಇಲ್ಲಿ ವಿರೋಧ ಪಕ್ಷ ಅನ್ನೋದೇ ಇಲ್ಲ, ಇಲ್ಲಿ ವಿರೋಧ ಪಕ್ಷನೇ ಇಲ್ಲ.
ಬರೀ ಜನರೇ ಕೇಳ್ಬೇಕು.
ಜನ ಕೇಳಬೇಕು, ಇಲ್ಲ ಯಾರು ಜನಪರ ಹೋರಾಟಗಾರರು ಕೇಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ನಮ್ಮ JDS ಶಾಸಕರು ನೇಮಿರಾಜ್ ಇದ್ದಾರೆ. ಇಲ್ಲಿ ವಿರೋಧ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಇದೆ.
ಎಸ್,
ಇಲ್ಲಿ ಕಾಂಗ್ರೆಸ್ ಪಕ್ಷದವರು ಮಾಲಿ ಜಲಾಶಯದ ಬಗ್ಗೆ ಹೋರಾಟ ಮಾಡಬೇಕನ್ನೋ ಮನೋಭಾವನೆ ಇಲ್ಲ. ಕನಿಷ್ಠ ಪಕ್ಷ ಇನ್ನು ನಾನು ಟೀಕೆ ಮಾಡ್ತಾ ಇಲ್ಲ, ಬಟ್ ಏನಂದ್ರೆ ಹೋರಾಟ ಮಾಡಬೇಕಾಗಿತ್ತು, ನೀರು ಉಳಿಸೋದಕ್ಕಾಗಿ ಹೋರಾಟ ಮಾಡಬೇಕಾಗಿತ್ತು.
ಇವತ್ತು ಜನರಲ್ಲಿ, ರೈತರಲ್ಲಿ ಆಕ್ರೋಶ ಇದೆ.
ಹೌದು, ಆಕ್ರೋಶ ಅಲ್ಲ.
ಮಾಲ್ವಿ ಭಾಗದ ಜನರು ಯಾವಾಗ್ಲೂ ಕೇಳ್ತಾನೆ ಇರ್ತಾರೆ, ಗೇಟ್ ರಿಪೇರಿ ಯಾಕೆ ಮಾಡ್ತಾ ಇಲ್ಲ ನೀವು, ನಮಗೆ ಇದನ್ನ ಮಾಡ್ಕೊಡಿ ಅಂತ ಹೇಳ್ಬಿಟ್ಟವ್ರ.
ಹೌದು, ಗೇಟ್ ನೋಡ್ರಿ, ಇವತ್ತು ಹಾಕಳ ಹಾಲು ಕರೆಯುವಂತ ಆಕಳ ತಗೊಂಬಂದು ಹಾಲು ಕರೀಲಿಕ್ಕೆ ಚಂಬಿಗೆಗೆ ನಾವು ಪರದಾಡುವಂತ ಪರಿಸ್ಥಿತಿ. ನೀರು ಬಂದಿದೆ, 4ರಿಂದ 5 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು ಗೇಟ್ ರಿಪೇರಿ ಮಾಡ್ತಕ್ಕಂಥದ್ದು ಅಷ್ಟು ದೊಡ್ಡದಲ್ಲ.
ನೋಡ್ರಿ, ಅದೇನ್ ದೊಡ್ಡದಲ್ಲ ಸರ್, ಮನಸ್ಸು ಮಾಡಿದ್ರೆ ಸರ್ಕಾರ.
ಸಿದ್ದರಾಮಯ್ಯನ ಸರ್ಕಾರ ಮನಸ್ಸು ಮಾಡಿದ್ರೆ, ಇಲ್ಲಿರ್ತಕ್ಕಂಥ ಮಾಜಿ ಶಾಸಕರು ಅವ್ರದೇ ಸರ್ಕಾರ ಇದೆ, ಅವರು ಮನಸ್ಸು ಮಾಡಿದ್ರೆ 4.5ರಿಂದ 5 ಕೋಟಿ ರೂಪಾಯಿ ತಂದು ಮಾಡ್ತಕ್ಕಂಥದ್ದು ಏನಲ್ಲ. ಆದ್ರೆ ಟೆಂಡರ್ ಆಗಿ ಕೆಲಸ ಶುರು ಮಾಡಿದ್ರೆ ಒಂದು ವರ್ಷದಿಂದನೂ ನಿಜವಾಗ್ಲೂ ಇಲ್ಲಿರತಕ್ಕಂಥ ರೈತರನ್ನ ಆಳುವ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ.
ಈಗ ಏನ್ ಮಾಡಕ್ಕಂತ ಮಾಡ್ರಿ ಮುಂದೆ ನೀವು?
ನೋಡ್ರಿ, ಈಗ ಅದು ಮಾಲವಿ ಜಲಾಶಯದ ಗೇಟ್ ಅನ್ನ ಇನ್ನೂ ಒಂದು ವಾರದೊಳಗೆ ತುರ್ತಾಗಿ ರಿಪೇರಿ ಮಾಡದಿದ್ರೆ ನಾವು ನೀರಾವರಿ ನಿಗಮಕ್ಕೂ ಮತ್ತು ಹಾಲಿ ಶಾಸಕರ ಮನೆಗೂ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಮ್ಮ ಕೃಷಿ ಭೂಮಿ ಉಳಿವಿಗಾಗಿ ನಾವು ಸಂಘಟನೆ ನೇತೃತ್ವದಲ್ಲಿ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ನೀರು ಉಳಿಬೇಕು. ಇದು ಕೇವಲ ನೀರು ಬರೀ ಭೂಮಿಗೆಲ್ಲ, ನಮ್ಮ ಜೀವನಕ್ಕೆ ಕೂಡ ನೀರು ಬೇಕು. ಇವತ್ತು ಅಲ್ಲಿ ನೀರು ನಿಂತ್ರೆ ಅಂತರ್ಜಲ ವೃದ್ಧಿಯಾಗಿ ಕುಡಿಯೋದಕ್ಕೆ ನೀರು ಕೂಡ ನಮಗೆ ಅನುಕೂಲ ಆಗ್ತದೆ.
ಓಕೆ, thank you. ಮತ್ತೊಂದ್ಸಲ ಮಾತಾಡೋಣ ಇದ್ರ ಬಗ್ಗೆ. ಹಲೋ, ನಿಮ್ಮ ಹೆಸರು ಚನ್ನಬಸಪ್ಪ ಅವರಲ್ಲ?
ಚನ್ನಬಸಪ್ಪ ಹೇಳೋದು ಅಂತ ಹೇಳಿ.
ನೀವು ಯಾವ ಊರಿಂದ?
ಮಾಲ್ವಿ ಗ್ರಾಮದವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರವರು, ಉಪಾಧ್ಯಕ್ಷರು ನಾವು. ಈಗ ನಮ್ಮ ಮಾಲ್ವಿ ಜಲಾಶಯ ನೀರು ಪೋಲಾಗೋದ್ ಕುರಿತು ನಾನೊಂದು ಎರಡು ಮಾತಾಡ್ತೀನಿ.
ಮಾತಾಡ್ರಿ ಮಾತಾಡ್ರಿ.
ಏನಪ್ಪ, 4 ತಿಂಗಳ ಕೆಳಗಾಗಿ ನಮ್ಮೂರಿನ ಜನನ್ನೆಲ್ಲ ಕರೆಸ್ಕೊಂಡು ಈ ಕ್ಷೇತ್ರದ ಶಾಸಕರಾಗಿರುವ ನೇಮಿರಾಜ್ ನಾಯ್ಕ ಅವರು ಕರೆಸ್ಕೊಂಡು, ನೋಡಪ್ಪ, ನಾನು ಜಲಾಶಯಕ್ಕೆ 4 ಕೋಟಿ ಚಿಲ್ಲರ ಸ್ಯಾಂಕ್ಷನ್ ಆಗಿದೆ, ರಿಪೇರಿ ಮಾಡ್ಲಿಕ್ಕೆ, ಗೇಟ್ ರಿಪೇರಿ ಮಾಡ್ಲಿಕ್ಕೆ ಅಂತ ಹೇಳಿ ಎಲ್ಲ ನಮ್ಮೂರು ಜನರನ್ನ ಕರ್ಸ್ಕೊಂಡಿದ್ದ. ಸುಮಾರು ನಮ್ಮೂರು ಜನ ಹೆಚ್ಚಾಗಿ ಜೆಡಿಎಸ್, ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರೆಲ್ಲ ಅವ್ರ ಹತ್ರ ಹೋಗಿದ್ರು. ಮಾಲ್ವಿ ಜಲಾಶಯದ ಗೇಟ್ ರಿಪೇರಿ ಮಾಡ್ಲಿಕ್ಕೆ 4 ಕೋಟಿ ಚಿಲ್ಲರ ಸ್ಯಾಂಕ್ಷನ್ ಆಗಿದೆ. ನಾನು ಇಮಿಡಿಯೇಟ್ಲಿ ಆಗಿ ನಾನು ಕೆಲಸ ಮಾಡಿಕೊಡ್ತೀನಿ, ಮಾಡಿಸ್ತೀನಿ. ಅಲ್ಲೇ ಟೆಂಡರ್ ಕೂಡ ಕರೆದು ಬಿಡತ್ತಿ, ಅವರಿಗೆ ಟೆಂಡರ್ ಕೊಟ್ಟಿನಿ, ಇಮಿಡಿಯೇಟ್ಲಿ ಕೆಲಸ ಮಾಡ್ತೀನಿ ಅಂತಂದು ಹೇಳಿ ಎಲ್ಲ ಗೇಟ್ ಸುಮಾರು 2 ಗೇಟ್ ಬಿಟ್ಟು 7 ಗೇಟ್ ಬಿಚ್ಚಿದ್ರು. ಫಸ್ಟ್ಗೆ 5 ಗೇಟ್ ಬಿಚ್ಚಿದ್ರು. 5 ಗೇಟ್ ಬಿಚ್ಚಿ ಅದರಲ್ಲಿ 2 ಕುಂದಿರಿಸಿ, 2 ಗೇಟ್ ರಿಪೇರಿ ಮಾಡಿ ಕುಂದಿರಿಸಿ, ಉಳುಕಿ ಗೇಟ್ ಕುಂದಿಸೋದನೆ ಮತ್ತೆ 5 ಗೇಟ್ ಮತ್ತೆ ಉಚ್ಚಿ ಸುಮಾರು 9 8 ಗೇಟ್ ಬಿಚ್ಚಾರ. ಇನ್ನು 2 ಗೇಟ್ ಹಾಗೇ ಇವೆ. ಅವನ್ ಯಾವ ರಿಪೇರಿ ಮಾಡ್ತೀವಿ ಮಾಡ್ತೀವಿ ಅಂತಂದೇಳಿ ಸುಮಾರು 4 ತಿಂಗಳ ಕಾಲ ಹಿಂಗೆ
4 ತಿಂಗಳು ಪೂರ್ತಿ ಮಳೆಗಾಲ ಹೋಗ್ಬಿಡ್ತು.
ಮಳೆಗಾಲ ಹೋಗತನ ಹಿಂಗೆ ಕಾಲ ಕಳಿಸಿ ಈಗಿನ ರಿಪೇರಿ ಈಗ ಹೋಗಿ ಕೇಳಿದ್ರು ಕೂಡ ರಿಪೇರಿ ಮಾಡ್ತೀವಿ, ರಿಪೇರಿ ಮಾಡ್ತೀವಿ ಅನ್ನೋದ್ರಾಗ ಅದಾರ.
ಎಷ್ಟು ಗೇಟ್ ರಿಪೇರಿ ಮಾಡ್ಬೇಕು ಅಲ್ಲಿಗೆ?
ಮಾಡಿಲ್ಲ. ಕೇವಲ 10 ಗೇಟ್ 8 ಗೇಟ್ ಕಿತ್ತಾರ. ಅದ್ರಾಗ 2 ಗೇಟ್ ಮಾತ್ರ ರಿಪೇರಿ ಮಾಡ್ಕೊಂಡು ಸರ್, ಇನ್ನು 2 ಹಳೆ ಗೇಟ್ಗಳು ಹಂಗೆ ಇದಾವು.
ಯಾಕಂಗ ಅಷ್ಟು ಡಿಲೇ ಆಗ್ತಾ ಇದೆ? ಅದು ಪ್ರೊಸೆಸ್ ಅಷ್ಟೇನಾ ಹೆಂಗ?
ಹೆಚ್ಚಿನ ಜನರನ್ನ ಅವ್ರು ಕರೆಸಿಲ್ಲ. ಇರೋದು ಒಂದು 10-15 ಜನ ಕರೆಸಿ ಅವ್ರು ಜಿಲ್ಲೆಯಲ್ಲಿ ಮಾಡಲಿಲ್ಲ. ಆಮೇಲೆ ಮೆಟೀರಿಯಲ್ಸ್ ತಂದು ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಮೆಟೀರಿಯಲ್ಸ್ ತಗೊಂಬಂದು ಅವ್ರ ಕೈ ಇಟ್ಕೊಳಕ್ಕಾಗಿಲ್ಲ. ಅವೆಲ್ಲ ಕೆಲವು ಜಂಗಡದ್ದೆಲ್ಲ ಕೊರಿಬೇಕಂತಾರ, ಹೊಸ ಮೆಟೀರಿಯಲ್ಸ್ ಹಾಕ್ಬೇಕಂತಾರ. ಆ ಹೊಸ ಮೆಟೀರಿಯಲ್ಸ್ ಇನ್ನು ಬೆಂಗಳೂರಿನಿಂದ ಬರ್ಬೇಕಂತಾರ, ಇನ್ನು ಹೈದರಾಬಾದ್ ಬರ್ತೈತಿ, ಉತ್ತರ ಪ್ರದೇಶ.
ಒಟ್ಟು ಡಿಲೇ ಆಗ್ತಾ ಇದೆ ಅದು.
ಒಟ್ಟು
ಹಂಗಾಗಿ ಎಷ್ಟು TMC ಹಿಡಿಬೋದು ಅದು?
ಸುಮಾರು 2 TMC dam ಅದು ನೀರು. ಪತ್ರಿಕೆ ಮುಖಾಂತರ ಎಚ್ಚರಿಕೆ ಕೊಟ್ಟರು ಕೂಡ ಅದು ಯಾವುದು ನಮಗೆ ಅನುಕೂಲ ಇಮಿಡಿಯೇಟ್ ತಡ ಬಹಳ ವಿಳಂಬ ಮಾಡಿಬಿಟ್ರೆ ನಮಗೆ ಬಹಳ ನಮ್ಮ ಭಾಗದ ಆ ಡ್ಯಾಮಿನ ಜಲಾಶಯ ಇರ್ತಕ್ಕಂಥ ಆ ಭಾಗದ ರೈತರಿಗೆಲ್ಲ ಬಹಳ ಅನನುಕೂಲ ಮಾಡ್ಯಾರ, ಬಹಳ ಬೇಜಾರ. ಇಡೀ ಇವತ್ತು ಆ ನೀರ್ ಪೋಲಾಗ್ತಕ್ಕಂಥದ್ದು ಜನ ಎಲ್ಲ ಎದ್ದು ನಿಂತಾರ. ಇನ್ನು ಒಡೆಯದೊಂದ ಉಳಿದೈತಿ ಶಾಸಕರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ನನ್ನ ಹೆಸರು ರೆಡ್ಡಿ ಸುರೇಶ್ ಅಂತ, ಊರು ದೈವದ ಕಾರ್ಯದರ್ಶಿ ಇದ್ದೀನಿ ನಾನು. ನೇಮರಾಜನ್ ಮನೆಗೆ ಕರೆದಿದ್ರು, ಪಕ್ಷದ ಭೇದ ಭಾವ ಎಲ್ಲರೂ ಕರೆದ್ರು, ಜೆಡಿಎಸ್ನವರು, ಬಿಜೆಪಿ ಕರೆದ್ರು, ಕಾಂಗ್ರೆಸ್ನವರು ಕರೆದ್ರು. ಕಾಂಗ್ರೆಸ್ ಮುಖಂಡರು ಅಷ್ಟು ಮಂದಿ ಬಂದ್ರು, ಅಷ್ಟು ಮಂದಿ ಬಂದ್ರು. ನಾವು ಕಾಂಗ್ರೆಸ್ ಮುಖಂಡರಿಗೆ ನಾವು ಹೋದ್ವಿ. ಯಾವುದೇ ಕಾರಣ ನಿಮ್ಮ ಊರಾಗ ಗಲಾಟೆ ಗಿಲಾಟೆ ಮಾಡ್ದಂಗೆ ಮಾಡಲಿಲ್ಲ, ನನಗೆ ಅವಕಾಶ ಮಾಡಿಕೊಡ್ರಿ ಕೆಲಸ ಮಾಡಕ್ಕೆ, ಒಂದು ತಿಂಗಳೊಳಗೆ ಮುಗಿಸ್ತಂತ ಹೇಳ್ದೆ. ಇವತ್ತಿನವರೆಗೆ ಒಂದು ತಿಂಗಳು, 4 ತಿಂಗಳ ಹತ್ರ ಅಥವಾ ಒಂದು ತಿಂಗಳು ಅಥವಾ ನೇಮರಾಜ ಊರ ತಿರುಗಿ ನೋಡ್ತಾ ಇಲ್ಲ, ಕೆಲಸನೂ ಅಲ್ಲಿ ಬಂದು ಅಭಿವೃದ್ಧಿನ ಕೆಲಸದ ಬಗ್ಗೆ ಗಮನನೂ ಕೊಡ್ತಾನಲ್ಲ. ಆಮೇಲೆ ಅದೇನು ಹೇಳ್ತಾನಪ್ಪ ಅಂದಾಗ ಅಲ್ಲಿ ಬರೋದು ಇಬ್ರು ಮೂರು ಕೆಲಸಕ್ಕೆ ಇರ್ತಾರ ಡ್ಯಾಮ್ನಲ್ಲಿ. ನಾವೇನಾರು ಕೇಳಿದ್ನಪ್ಪ ಅಂದ್ರೆ ಅವ್ನು ಯಾರ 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 ಇಂಗ್ಲೀಷ್ ಮಾತಾಡಿ ಕೊಟ್ಬಿಟ್ರ, ಒಟ್ಟು ರೆಸ್ಪಾನ್ಸ್ ತಗಂತಲ್ಲ, ಹಿಂದಿ ಮಾತಾಡಿ ಕೊಟ್ಬಿಟ್ರ. ನಮ್ಮ ಊರಲ್ಲಿ ಈ ವರ್ಷ ನಮಗೆ ಪೂರ್ತಿ ಇಡೀ ಸುತ್ತು ಮತ್ತು ತಾಲೂಕಿಗೆ ದೊಡ್ಡ ಬರಗಾಲ ಬಂದಂಗ ಆಗತ್ತೆ.
ಅಲ್ಲಿ ಒಡ್ಡು ಹಾಕಿದಲ್ಲ, ಒಡ್ಡು.
ಒಡ್ಡು ಹಾಕಿದ್ದು ನಮ್ಮ ಪಂಚಾಯತ್, ಗ್ರಾಮ ಪಂಚಾಯತ್ ಕಡೆಯಿಂದ ಒಡ್ಡು ಹಾಕ್ಸಿದ್ವಿ ನಾವು. ನಾವು ಗ್ರಾಮ ಪಂಚಾಯತ್ ಕಡೆಯಿಂದ ನಾವು ಒಂದು 50-60 ಸಾವಿರ ಪಂಚಾಯತ್ ಕಡೆಯಿಂದ ಎಲ್ಲ ಎಸ್ಟಿಮೇಟ್ ಮಾಡಿ ಹಾಕಿದ್ವಿ. ಆದ್ರೂ ಅದು ಒಡ್ಡು ತಡಲಿಲ್ಲ. ಅದು ನೀರು ಪ್ರೆಷರ್ ಆಗಿದೆ ವಿಚಾರಕ್ಕೆ ಒಡ್ಡು ತಡಲಿಲ್ಲ. ಈಗ 10 ಕಾನಿ ಪೋಲನ್ನು ಆಗ್ತಾ ಇದಾವ. ಈಗ ಆತ ಏನ್ ಹೇಳ್ತಾನೆ, ನಿಮ್ ದೇವಸ್ಥಾನ ದುಡ್ಡು ಕೊಡ್ತೀನಿ ಏನೋ ಮಾಡ್ತಂತ ಹೇಳಿದ್ರ.
ಅದು ಬಿಡ್ರಿ, ಈಗ ಮಾಲವಿ ಜಲಾಶಯದ ಬಗ್ಗೆನೇ ಮಾತಾಡೋಣ.
ಮಾಲಿ ಜಲಾಶಯ ಏನಾಯ್ತಪ್ಪ ಅಂದಾಗ ಫಸ್ಟ್ ಕಮಿಷನ್ಗೋಸ್ಕರ ಕೆಲಸ ನಿಂತ್ಕಂತದ್ದು ಫಸ್ಟ್ ಹೋದ್ರ ಅವಾಗ.
ಅವಾಗ. ಈಗ?
ನಾಯಕನ ಫೀಲ್ಡ್ ಕೆಲಸ ಆಗ್ಬೇಕಾಗಿತ್ತು. ಅದು ಏನಾದ್ರು ಕಮಿಷನ್ 20%, 30%, 40% ಅಂತ ಅಂತ ಈಗ ಮಾಡ್ಕೊಂತ ಬಂದ್ರೆ ಅದು ಲಾಸ್ಟ್ ತಂದು ಯಾವ ರೀತಿ ಕೊಟ್ರೆ ಗೊತ್ತಿಲ್ಲ ಕಮಿಷನ್. ಈಗ ನಮಗೆ ಒಳ್ಳೆ ನೀರು ಒಳ್ಳೆ ಮಳೆಗಾಲ ಟೈಮ್ನಾಗ ಸ್ಟಾರ್ಟ್ ಆಗಾಕರೆ ಗಾಡಿ ಕಿಚ್ಕೊಂತ ಬಿಟ್ರೆ ಈಗ ನಮಗೆ ಮುಂದೆ ನೀರಿಂದ ಬಹಳ.
ಈಗೇನು ಒಡ್ಡು ಅದನ್ನ ನಿಂದ್ರಿಸ್ಯಾರ ಈಗ?
ಈಗ ಒಟ್ಟು ನಿಲ್ಸಕ್ ನಿಲ್ಸ.
ಅಲ್ಲ, ಹೋಗ್ಬಿಡುತ್ತೆ, ನೀರೆಲ್ಲ ಹೋಗ್ಬಿಡುತ್ತೆ.
ಎಲ್ಲ ಹೆಂಗ್ ಬಂದಿರ ಹಂಗ ಹೋಗ್ತಾನೆ ಐತಿ. ಈಗ ಕಲೆಕು ಹೋಗ್ತಾ ಇಲ್ಲ, ಕಲೆ ಬ್ಯಾಕ್ ಆಗ್ಬಿಟ್ಟು ಕಲೆಗಳೆಲ್ಲ ಈಗ ಹೆಂಗ್ ಬಂದಿರ ಹಂಗ ಹಳಕ್ ಕರ್ಕೊಂಡು ಹೋಗ್ತಾನೆ ಐತಿ. ಈಗ ಜನರಿಗೆ
ಸುಮ್ನೆ ಸುಮ್ನೆ ನೀರು ಹರ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಕಣ್ಣು ಮುಂದೆಲ್ಲೇ ಹೋದ ಹೋಗ್ಬಿಡುತ್ತೆ ಎಲ್ಲ.
ಹೌದೌದು. ಈ ನಮ್ಮ ಭಾಗದ ಶಾಸಕರು ವಿಷ ಕೊಡ್ತಾರೋ ನೀರ್ ಕೊಡ್ತಾರೋ ನಮ್ಮ ನೇರವಾಗಿ ಹೇಳ್ಬೇಕು ಅವ್ರು. ವಿಷ ಕೊಟ್ಬಿಟ್ಟಪ್ಪ ಅಂತ ಬಿಡಿ, ನಮ್ಮ ತಾಲೂಕು ಜನ ಕುಡಿದು ಮಲ್ಕೊಂತಾರ. ಈಗ ನಾವ್ ಅತ್ತಗ ಅಭಿಮಾನ ಆಗಿ ಅಥವಾ ಓಟ್ ಹಾಕ್ಬಿಟ್ರೆ ಜನ ಎಲ್ಲ. ಈಗ ಅದು ವಿಷನಾರ ಕೊಡ್ಲಿ ಅಥವಾ ನೀರಾರ ಕೊಡ್ಲಿ, ವಿಷ ಕೊಡ್ತಾರೆ, ವಿಷ ಕೊಡ್ಲಿ, ಎದ್ದು ತಾಲೂಕು ಜನ ಮಕ್ಕಳ್ಲಿ. ಈಗ ನಾವು ಬದುಕಿರ್ತಕ್ಕಂಥ ಸುತ್ತ 20-25 ಹಳ್ಳಿಯಾಗ ನಾವೆಲ್ಲ ನೀರು ಡ್ಯಾಮಿಗೋಸ್ಕರ ಬದುಕಿದ್ವಿ. ಈಗ ನಮ್ಗೆ ವಿಷ ಕುಡಿಯಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ನೀರಿಲ್ಲ ಬೇಸಿಗೆ ದನಗಳಿಗೆ ಇಲ್ದಂಗ ಆಕತಿ, ಮನುಷ್ಯರಿಗೆ ಇಲ್ದಂಗ ಆಕತಿ, ಇಡೀ ತಾಲೂಕಿಗೆ ನೀರು ಬೇಕು. ನಮ್ಮ ಹಗರಿಬೊಮ್ಮನ ತಾಲೂಕಿಗೆ ನೀರು ಅಲ್ಲಿಂದ ಬರ್ತೈತೆ, ಅದು ಬಂದಾಕೈತಿ. ಅದು ಶಾಸಕ ಏನ್ ನಿರ್ಣಯ ಮಾಡ್ತಾರೆ ಅವ್ರು ಮಾಡ್ಲಿ ಅವ್ರ ಮುಂದಿನ ಪ್ರಯತ್ನದಲ್ಲಿ.
ಬಂದೋಬಸ್ತ್ ಮಾಡಿ ಕೆಲಸ ಆಗತ್ತೆ ಇವ್ರೀಗ.